ನಮಸ್ಕಾರ ಸ್ನೇಹಿತರೆ, ಸಮುದ್ರದ ಆಳದಲ್ಲಿ ಅಡಗಿರುವ ಅದ್ಭುತ ಜೀವಿಗಳನ್ನು ಅನ್ವೇಷಿಸುವುದು ಯಾವಾಗಲೂ ರೋಚಕ ಅಲ್ವೇ? ಇಂದು ನಾವು ಮೀನಿನ ಪ್ರಪಂಚವನ್ನು ಹತ್ತಿರದಿಂದ ಅರಿಯಲು ಹೊರಡುವ ಬನ್ನಿ. ಮೀನಿನ ವಿವಿಧ ಪ್ರಭೇದಗಳು, ಅವರ ಜೀವನ ಶೈಲಿ ಮತ್ತು ಪ್ರಸ್ತುತ ಅವುಗಳನ್ನು ಕಾಪಾಡಲು ನಾವು ಏನು ಮಾಡಬಹುದು ಎಂಬುದರ ಕುರಿತು ತಿಳಿಯೋಣ ಬನ್ನಿ. ಭೂಮಿಯ ಸಮುದ್ರಗಳಲ್ಲಿ ಮೂವತ್ತ ಮೂರು ಸಾವಿರಕ್ಕೂ ಹೆಚ್ಚು ಮೀನಿನ ಪ್ರಭೇದಗಳಿವೆ. ಅವು ಪ್ರತಿಯೊಂದರಲ್ಲಿ ವೈವಿಧ್ಯಮಯ ಗಾತ್ರ, ಬಣ್ಣ ಹಾಗೂ ವೈಶಿಷ್ಟ್ಯತೆಯನ್ನು ಹೊಂದಿದೆ. ಕೆಲವು ಮೀನುಗಳು ಪವಿತ್ರ ನದಿಗಳಲ್ಲಿ ಕಂಡುಬಂದರೆ ಮತ್ತೆ ಕೆಲವು ಆಳವಾದ ಸಮುದ್ರಗಳಲ್ಲಿ ಮಾತ್ರ ಬದುಕುತ್ತವೆ. ಮೀನುಗಳು ತಮ್ಮ ಪರಿಸರದೊಂದಿಗೆ ಭರವಸೆಯ ಸಂಬಂಧ ಹೊಂದಿದೆ. ಆಹಾರಕ್ಕಾಗಿ ಅವು ವಿವಿಧ ತಂತ್ರಗಳನ್ನು ಬಳಸುತ್ತದೆ. ಕೆಲವು ಮೀನುಗಳು ಮೇಲೆ ಹಾರಿಕೊಂಡು ಹೋಗಿ ಉಳಿದ ಸಣ್ಣ ಸಣ್ಣ ಮೀನುಗಳನ್ನು ತಿಂದರೆ, ಅಂದರೆ ಶಾರ್ಕ್ನಂತಹ ಮೀನು. ಇನ್ನು ಕೆಲವು ಮೀನುಗಳು ಚಿಕ್ಕ ಚಿಕ್ಕ ಕ್ರಿಮಿ ಕೀಟಗಳಂತಹ ಮೀನುಗಳನ್ನು ಮಾತ್ರ ತಿನ್ನುತ್ತವೆ. ಮೀನುಗಳು ನಮ್ಮ ಜೀವನದಲ್ಲೂ ಮಹತ್ವದ ಪಾತ್ರ ವಹಿಸುತ್ತದೆ. ಅವುಗಳು ಆಹಾರದ ಮೂಲವಾಗಿರುವುದರ ಜೊತೆಗೆ ಜಲವೈವಿಧ್ಯತೆಯನ್ನು ಕಾಪಾಡುವಲ್ಲಿ ಸಹಾಯ ಮಾಡುತ್ತದೆ. ಆದರೆ ದುರಂತವೇನೆಂದರೆ ಮೀನುಗಳು ಇಂದು ಪ್ಲಾಸ್ಟಿಕ್ ಮಾಲಿನ್ಯ, ಜಲ ಮಾಲಿನ್ಯ ಹಾಗೂ ಅತಿಯಾದ ಮೀನುಗಾರಿಕೆಗೆ ಬಲಿಯಾಗಿ ತೊಂದರೆ ಅನುಭವಿಸುತ್ತಿದೆ. ಮೀನಿನ ಸಂರಕ್ಷಣೆಗೆ ನಾವು ಮಾಡಬಹುದಾದ ಕೆಲವು ಕ್ರಮಗಳು: ಜಲಮಾಲಿನ್ಯವನ್ನು ತಡೆಯುವುದು, ಜೀರ್ಣಿಸಬಹುದಾದ ಫಿಶಿಂಗ್ ವಿಧಾನಗಳನ್ನು ಪ್ರೋತ್ಸಾಹಿಸುವುದು, ಮೀನುಗಾರಿಕೆಗೆ ನಿಯಮಿತ ನಿಯಮಗಳನ್ನು ಅನುಸರಿಸುವುದು. ಈಗಾಗಲೇ ನೀವು ನೋಡಿರಬಹುದು ಸ್ನೇಹಿತರೆ, ಹಲವಾರು ಮೀನುಗಾರರು ಬಲೆ ಹಾಕಿ ಮೀನು ಹಿಡಿಯುವಾಗ ಅದರಲ್ಲಿ ಸಣ್ಣ ಸಣ್ಣ ಮೀನುಗಳಿದ್ದರೆ ಆ ಮೀನುಗಳನ್ನು ತಕ್ಷಣವೇ ಸಮುದ್ರಕ್ಕೆ ಹಿಂತಿರುಗಿಸುತ್ತಾರೆ. ಇತ್ತೀಚೆಗೆ ಮೀನುಗಾರರು ಮತ್ತು ಮೀನುಗಾರಿಕೆ ತಜ್ಞರು ಮೀನುಗಳ ರಕ್ಷಣೆಗೆ ಹಲವಾರು ಕ್ರಮ ಅಥವಾ ನಿಯಮಗಳನ್ನು ಕೈಗೊಂಡಿದ್ದಾರೆ. ಮೀನುಗಾರರು ಅತಿ ಹೆಚ್ಚು ಮೀನುಗಳನ್ನು ಹಿಡಿಯುವುದನ್ನು ತಡೆಯಲು, ಸುತ್ತಲೂ ಪರಿಸರವನ್ನು ಕಾಪಾಡಲು ಮತ್ತು ಮೀನುಗಳ ಶ್ರೇಷ್ಠ ಪ್ರಜಾತಿ ಉಳಿಸಲು ಸಸ್ಟೈನೇಬಲ್ ಫಿಶಿಂಗ್ ಟೆಕ್ನಿಕ್ಸ್ ಅನ್ನು ಅನುಸರಿಸುತ್ತಾರೆ. ಇದರಲ್ಲಿ ಕ್ಯಾಚ್ ಲಿಮಿಟ್ಸ್ ಅಂದರೆ ಹೆಚ್ಚು ಮೀನುಗಳನ್ನು ಹಿಡಿಯಲು ನಿರ್ಬಂಧಗಳು ಮತ್ತು ಫಿಶಿಂಗ್ ಕೋಟಾಸ್ ಮೀನುಗಳನ್ನು ಹಿಡಿಯಲು ನಿಗದಿತ ಪ್ರಮಾಣಗಳು ಇತ್ಯಾದಿ ವಿಧಾನಗಳನ್ನು ಅನುಸರಿಸುತ್ತಿದ್ದಾರೆ. ಹಾಗೆಯೇ ಸೆಲೆಕ್ಟಿವ್ ಫಿಶಿಂಗ್ ಗೇರ್ ಮೀನುಗಳ ಗಾತ್ರವನ್ನು ಗಮನದಲ್ಲಿಟ್ಟುಕೊಂಡು ಮಾತ್ರ ಹಿಡಿಯುವ ಬಲೆಗೆ ಯೂಸ್ ಮಾಡುವಂತಹ ಉಪಕರಣಗಳು. ಇವುಗಳನ್ನು ಬಳಸುವುದರಿಂದ ಸಣ್ಣ ಅಥವಾ ಅಪ್ರಮಾಣಿಕ ಮೀನುಗಳನ್ನು ತಪ್ಪಿಸಿಕೊಂಡು ನೈಸರ್ಗಿಕ ವಲಯದ ಹಾನಿಯನ್ನು ತಡೆಯುವುದಲ್ಲಿ ಇದರಲ್ಲಿ circle hooks, bycatch reduction devices ಮತ್ತು ಲೈಟ್ ಟ್ರ್ಯಾಪಿಂಗ್ ನೆಟ್ಸ್ ಕೂಡ ಸೇರಿದೆ. ಕೆಲವೊಂದು ಭಾಗಗಳಲ್ಲಿ ಮೀನುಗಾರಿಕೆಯನ್ನು ನಿಷೇಧಿಸಿ ಪರಿಸರದ ಮತ್ತು ಮೀನುಗಳ ರಕ್ಷಣೆಗೆ ಮಾರಿನ್ ಪ್ರೊಟೆಕ್ಟೆಡ್ ಏರಿಯಾಗಳನ್ನು ಸ್ಥಾಪಿಸಲಾಗುತ್ತಿದೆ. ಇದರಿಂದ ಮೀನುಗಳು ತಮ್ಮ ಸ್ವಾಭಾವಿಕ ವಾಸಸ್ಥಾನದಲ್ಲಿ ಬೆಳೆದು ಮತ್ತು ಸಂಪ್ರದಾಯಗಳಲ್ಲಿ ಸ್ವತಃ ಉಳಿಯಲು ಅವಕಾಶವನ್ನು ಪಡೆಯುತ್ತವೆ. ಮೀನುಗಳು ಹಲವಾರು ಬಾರಿ ಪ್ಲಾಸ್ಟಿಕ್ ಅಥವಾ ಕಳೆ ಹಾಕಿದ ತ್ಯಾಜ್ಯದಿಂದ ಹಾನಿಗೊಳಗಾಗುತ್ತವೆ. ಈ ವಿಚಾರದಲ್ಲಿ ಮೀನುಗಾರರು ನದಿಗಳಲ್ಲಿ ಅಥವಾ ಸಮುದ್ರಗಳಲ್ಲಿ ಪ್ಲಾಸ್ಟಿಕ್ ವಸ್ತುಗಳನ್ನು ಸರಿಯಾಗಿ ಸಂಗ್ರಹಿಸಿ ಮಾಲಿನ್ಯವನ್ನು ಕಡಿಮೆ ಮಾಡುತ್ತಿದ್ದಾರೆ. ಮೀನಿಗೆ ಸಂಬಂಧಿಸಿದ ನಿಯಮಗಳು ಮತ್ತು ಅವಶ್ಯಕತೆಗಳನ್ನು ಪಾಲಿಸಲು ಮೀನುಗಾರರು ಅನೇಕ ಬಾರಿ ಕಡಿಮೆ ಗಾತ್ರದ ಮೀನುಗಳನ್ನು ಬಲೆಗೆ ಬಿದ್ದ ನಂತರ ಸಮುದ್ರಕ್ಕೆ ಹಾರಿಸುತ್ತಾರೆ. ಇದರಿಂದ ಸಣ್ಣ ಮೀನುಗಳು ತಮ್ಮ ವೃದ್ಧಿಯನ್ನು ಮುಂದುವರಿಸಬಹುದು. ಮೀನುಗಾರರು ಮೀನುಗಳ ಸಂರಕ್ಷಣೆಯ ಮಹತ್ವವನ್ನು ಅರಿತು ತಮ್ಮ ಸ್ಥಳೀಯ ಸಮುದಾಯಗಳಲ್ಲಿ ಇತರ ಮೀನುಗಾರರಿಗೆ ಮತ್ತು ಯುವ ಜನತೆಗೆ ಜನಪ್ರಿಯಗೊಳಿಸಲು ಶೈಕ್ಷಣಿಕ ಕಾರ್ಯಕ್ರಮಗಳನ್ನು ಕೂಡ ಆಯೋಜಿಸುತ್ತಾರೆ. ಮೀನುಗಾರರು ಪರಿಸರ ಸಂರಕ್ಷಣಾ ಸಂಸ್ಥೆಗಳೊಂದಿಗೆ ಸಹಕಾರದಲ್ಲಿ ಮಾಲಿನ್ಯ ಕಡಿಮೆ ಮಾಡುವಲ್ಲಿ ಮೀನುಗಳ ಉತ್ತಮ ಸಂರಕ್ಷಣೆ ಕಡೆಗೆ ಪ್ರೇರಣೆ ನೀಡುತ್ತಾ ಸಾಗುತ್ತಿದ್ದಾರೆ. ಸ್ನೇಹಿತರೆ, ಪ್ರತಿ ಜೀವಿಯೂ ಈ ಪ್ರಪಂಚಕ್ಕೆ ಮುಖ್ಯ. ಮೀನುಗಳನ್ನು ರಕ್ಷಿಸುವುದು ನಮ್ಮ ಕರ್ತವ್ಯ. ಇದಕ್ಕೆ ನಿಮ್ಮ ಉತ್ತರವೇನು? ಇದಕ್ಕೆ ನೀವು ಕೈ ಜೋಡಿಸುತ್ತೀರಾ? ಕಮೆಂಟ್ ಮಾಡಿ ತಿಳಿಸಿ. ನಿಮ್ಮ ಪ್ರೀತಿ ಬೆಂಬಲ ಬ್ರೈಟ್ ಶ್ರುತಿಗೆ ನಿರಂತರವಾಗಿರಲಿ. ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯಬೇಡಿ. ಜಲಜೀವನವನ್ನು ಉಳಿಸಿ ಕಾಪಾಡಿ. ಮುಂದಿನ ವಿಡಿಯೋದೊಂದಿಗೆ ಆದಷ್ಟು ಬೇಗ ಸಿಗುವೆ.